ನಾಲ್ಕು ಸರಿನೂ ಬಂದಾಗ ತಾವು ಪ್ರತಿಭಟನೆ ಮಾಡಿದ್ದು ಯಾರಿಗೋಸ್ಕರ? ಪ್ರಿಯಾಂಕ್ ಖರ್ಗೆ ಹಟಾವ್, ಬಿಜೆಪಿ ಬಚಾವ್. ನಂದು ಒಂದು ಸಣ್ಣ ಕಿವಿ ಮಾತಿದೆ ಇಲ್ಲಿ ಸ್ಟೇಟ್ ಬಿಜೆಪಿ ಲೀಡರ್ಶಿಪ್ಪಿಗೆ, ದಯವಿಟ್ಟು ನಮ್ಮ ಕಲಬುರಗಿ ನಾಯಕರನ್ನ ನೀವು ನಂಬಿ ರಾಜಕೀಯ ಏನಾದರೂ ಮಾಡಿದ್ರೆ ನಿಮಗೆ ಆಗೋದು ಅವಮಾನ ಮತ್ತೆ ಮುಖಭಂಗಾನೇ. ಉದಾಹರಣೆಗೆ ಕೊಡ್ತೀನಿ, ಮೊದಲನೇ ಬಾರಿ ವಿಸಿಟ್ ಯಾವಾಗ ಬಂದಿದ್ರು ಗೊತ್ತಾ? ನಮ್ಮ ಚಿತ್ತಾಪುರ್ ಮತಕ್ಷೇತ್ರದ ಬಿ ಜೆ ಪಿಯ ಒಂದು ಕ್ಯಾಂಡಿಡೇಟ್ ಇದ್ದ ಅಪರಂಜಿ, ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡ್ರ್ ಕಳ್ತನ ಮಾಡೋಕ್ಕೆ ಅವನಿಗೆ ಅವ್ರ ಸರ್ಕಾರದಲ್ಲೇ ಶಿಕ್ಷೆ ಆಗದಂಥ ವ್ಯಕ್ತಿ. ಅವನ ಮೇಲೆ ಮಾರಣಾಂತಕ ಹಲ್ಲೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಮಾಡಿಸಿದ್ದಾರೆ ಅಂದ್ಬಿಟ್ಟು ಅಡ್ಮಿಟ್ ಆಗ್ತಾನೆ. ಅವನಿಗೆ ನೋಡೋಕ್ಕೆ ನೀವೆಲ್ಲ ಬಂದಿದ್ರಿ. ಬಂದು ಏನು ಹೇಳಿದ್ರಿ? ರಿಪಬ್ಲಿಕ್ ಆಫ್ ಕಲಬುರ್ಗಿ ಆಗ್ಬಿಟ್ಟಿದೆ, ನಮ್ಮ ಕ್ಯಾಂಡಿಡೇಟ್ ಮೇಲೆ ಹಲ್ಲೆ ನಡೆದಿದೆ, ನಮ್ಮ ಅವರಿಗೆ ಮರ್ಡರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಅಂದ್ಬಿಟ್ಟು. ಇನ್ವೆಸ್ಟಿಗೇಷನ್ನಲ್ಲಿ ಏನು ಬಂತು? ಇವರೇ ಕುಡ್ದು ಜಗಳ ಆಡ್ಬಿಟ್ಟು ಹೋಗಿ ಅವ್ರ ಆಕ್ಸಿಡೆಂಟ್ ಆಗಿರೋ ಗಾಡಿ ಹೈದರಾಬಾದಿಯಲ್ಲಿ ಇಟ್ಟು ಅವ್ರ ಕಡೆಯಿಂದ ಒಬ್ರು ಇಬ್ಬರ ಕಡೆಯಿಂದ ಪರ್ಚೇಸ್ಕೊಂಡು ಹೊಡೆಸ್ಕೊಂಡು ಅಡ್ಮಿಟ್ ಆಗ್ಬಿಟ್ಟು ನೀವೆಲ್ಲ ಹೋಗಿದ್ರಲ್ಲಪ್ಪ, ನಾಚಿಕೆ ಬಂದಿಲ್ವಾ? ಹಾಂ, ಅಟ್ಲೀಸ್ಟ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೇನ್ರಿ? ನಾವು ಐವತ್ತು ವರ್ಷ ಈ ಮನೆತನ ರಾಜಕೀಯದಲ್ಲಿದ್ದೇವೆ ಅಂತ ಸ್ವಭಾವದವ್ರಂತ ನಿಮ್ಗೆ ಗೊತ್ತಿರ್ಬೇಕಲ್ಲ. ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಸ್ಥಳೀಯ ಮುಖಂಡರಿಗಾನ ಗೊತ್ತಿರ್ಬೇಕಾ? ಏ ಇಲ್ಲ ಸರ್, ಏನೇ ಇರ್ಬೋದು, ಆ ಕುಟುಂಬದವರು ಟೀಕೆ ಮಾಡ್ಬೋದು, ಆರ್ ಎಸ್ ಎಸ್ನ ಟೀಕೆ ಮಾಡ್ಬೋದು, ಲೀಡರ್ಸ್ಗಳನ್ನ ಟೀಕೆ ಮಾಡ್ಬೋದು, ಸೈದ್ಧಾಂತಿಕವಾಗಿ ವಿರುದ್ಧವಾಗಿರ್ಬೋದು, ಆದರೆ ಯಾರಿಗೂ ಒಡ್ಸೋದು ಬಡ್ಸೋದು ಕಡ್ಸೋದು ಅವರ ಯಾವತ್ತೂ ಮಾಡೇ ಇಲ್ಲ ಅಂತ ಗೊತ್ತಿರ್ಬೇಕಲ್ಲ. ಆ ಲೋಕಲ್ ಲೀಡರ್ಶಿಪ್ಗಳಿಗೆ ನಂಬ್ಕೊಂಡು ನೀವು ಬಂದ್ರಲ್ಲಪ್ಪ, ಏನಾಯ್ತು? ಆಫ್ಟರ್ ಆಲ್ ಒಬ್ಬ ಅಕ್ಕಿ ಕಳ್ಳಿಗೆ ಟಿಕೆಟ್ ಕೊಟ್ಬಿಟ್ಟು ನೀವು ಅವನ ಕ್ಷೇಮ ವಿಚಾರ ಮಾಡಕ್ ಬಂದ್ರಲ್ಲ, ಅದಕ್ಕೂ ಪ್ರತಿಭಟನೆ ಮಾಡಿದ್ರು ಬಿಜೆಪಿ ಅವರು.
ಕಲಬುರಗಿಯ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿ ಕೆ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ಯಲ್ಲ ಪಿ ಕೆ, ಅದ್ರಗ ಪ್ರತಿ ಉತ್ತರ ಕೊಡಕ್ಕ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಚಲೋ ಗಮನ ಕೊಟ್ಟು ಕೇಳು. ಏನು ನೀನು ದೊಡ್ಡ ದೊಡ್ಡ ಮಾತಾಡಿದ್ದಿಲ್ಲಪ್ಪ ನಿನ್ನೆ. ನಾಲ್ಕು ಸಾರಿ ರಾಜ್ಯ ನಾಯಕರು ಬಂದು ಹೋದರು, ಪದೇ ಪದೇ ರಿಪಬ್ಲಿಕ್ ಕಲಬುರಗಿ ಅಂತ ಹೇಳ್ತಾ ಇದ್ರಲ್ಲ, ನೂರಕ್ಕೂ ನೂರು ರಿಪಬ್ಲಿಕ್ ಕಲಬುರಗಿ ಮಾಡಿ ಇಟ್ಟಿದ್ದಿ. ನಿನ್ನ ಚಮಚ ಪೊಲೀಸ್ಗಳನ್ನು, ನಿನ್ನ ಚಮಚ ಅಧಿಕಾರಿಗಳನ್ನು ತಗೊಂಡು ಆಟ ಆಡ್ತಾ ಇದ್ದಿ. ಈ ಆಟ ಹೆಚ್ಚಿಗೆ ದಿವಸ ನಡಲ್ಲ ಮಿನಿಸ್ಟರ್ ಪಿ ಕೆ. ಈ ಆಟ ಒಂದ್ ದಿವಸ ಒಂದ್ ದಿವಸ ಕೊನೆ ಬರ್ತದ. ನಿನಗ ಜೈಲಿಗೂ ಕಳ್ಸೋದು ನೂರಕ್ಕೂ ನೂರು ಸತ್ಯ. ಇದು ಬರ್ದು ಹಿಡ್ಕೋ. ಮೊದ್ಲು ನೀನು ಏನು ಇನ್ವೆಸ್ಟಿಗೇಷನ್ ಹೇಳಪ್ ಮಾಡಿ ನೀನು ಹೇಳಪ್ ಹೇಳ್ತಾ ಇದೆಯಲ್ಲ, ನಿನ್ನ ಇನ್ವೆಸ್ಟಿಗೇಷನ್ಗೆ ಉತ್ತರ ಕೊಡ್ತೀನಿ ಕೇಳು ಪಿ ಕೆ.
ಮೊದಲೇದಾಗಿ ನೀ ಏನ್ ಹೇಳಿದಲ್ಲ, ಅವ್ರದ್ದು ಅವ್ರದ್ದು ಹೊಡೆದಾಡಿ ಕುಡ್ದಾಡಿ ಅವನು ತಲೆ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಮಣಿಕಂಠ ರಾಠೋಡ್ ಅಂತ ಹೇಳ್ತಿಯಲ್ಲ, ಅದರಲ್ಲಿ ಆ ಕೇಸಲ್ಲಿ ನಿನ್ನ ದೋಸ್ತು, ನಿನ್ನ ಚಮಚ, ನಿನ್ನ ಬಲಗಾಯಿ ಬಂಟ ಯಾರವನು ಸಿ ಪಿ ಐ, ಆ ಸಿ ಪಿ ಐ ಲಾಡೆ, ಅವನ ಅಕೌಂಟಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಾಕಿದೆಲ್ಲೋ ನೀನು ತುರ್ಕೂರ್ ತಗೊಂಡು ಆ ಕೇಸ್ ಬಿ ಫೈನಲ್ ಮಾಡಕ್ಕ ಮ್ಯಾಲಿಂತ ಸಾಜೋಕಿ ಅಂತ ಹೇಳ್ತಿಯಲ್ಲೋ, ಏನ್ ಪ್ರೂಫ್ ಅದೋ ನಿನ್ ಬಲ್ಲಿ? ನಿನ್ ಸರ್ಕಾರ ಅಂತ ಹೇಳಿ ನೀನು ನನ್ನ ಕೇಸ್ ಮುಚ್ಚಾಕಕ್ಕ ಪ್ರಯತ್ನ ಮಾಡಿದ್ರ ನನಗೇನು ಕಾನೂನಿಲ್ಲೇನೋ? ನಿನಗೆ ಎಷ್ಟು ಕಾನೂನು ಅಷ್ಟು ನನಗೆ ಕಾನೂನು. ನಿನಗೇನು ಬೇರೆ ಕಾನೂನು ಬರ್ತದೆ ಏನು ಕಲಬುರಗಿದಾಗ? ನೀ ಯಾವನು ಸಫಾಯಿ ಕೊಡೋನು? ಅದರಲ್ಲಿ ನೀನು ಲಂಚ ಕೊಟ್ಟಿದ್, ಹದಿನೈದು ಲಕ್ಷ ಕೊಟ್ಟು ಬಿ ಫೈಲ್ ಮಾಡಕ್ ಹಾಕಿದ್, ಅದೆಲ್ಲ ನನ್ನ ಬಳಿ ಪ್ರೂಫ್ ಅದ. ನೀ ಏನ್ ಹೇಳ್ತೀವೋ?